ಈ ವಾರ ಒಂದು ಬ್ಯೂಟಿಫುಲ್ ಹಾಗೂ ಒಂದು ಹೆಲ್ತಿಯರ್ ಕೈಂಡ್ ಆಫ್ ಒಂದು pulao ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಅದುವೇ palak pulao ಅಥವಾ palak rice ಅಂತ ಕೂಡ ಕರೀತಾರೆ. ಸೊ ಇದು ಪಾಲಕಿಂದ ಮಾಡಿರ್ತಕ್ಕಂಥ ಒಂದು pulao ಆಗಿರುತ್ತೆ. ಬ್ಯೂಟಿಫುಲ್ ಟೇಸ್ಟ್ ಜೊತೆಗೆ ಒಂದು ಅದ್ಭುತವಾದ ಆರೋಗ್ಯ ಸಹ ಇದು ನಿಮ್ಗೆ ನೀಡುತ್ತೆ. ರೆಸ್ಟೋರೆಂಟ್ಸ್ ಆಗಿರ್ಬೋದು, ಢಾಬಾಗಳಲ್ಲಾಗಿರ್ಬೋದು, ಇದೊಂದು ಬ್ಯೂಟಿಫುಲ್ ವೇರಿಯೇಷನ್ಸ್ ಜೊತೆ ನಿಮಗೆ ಕೊಡ್ತಾರೆ. ಈ ಒಂದು healthier version of palak pulao ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಈಗ ಈ ಒಂದು palak pulao ಮಾಡೋದಕ್ಕೆ ನಾನು ಇದರಲ್ಲಿ ಒಂದೂವರೆ ಪಾವ್ನಷ್ಟು ಬಾಸ್ಮತಿ ರೈಸ್ನ ತಗೊಂಡಿದ್ದೀನಿ. ಹೀಗೆ ಈ ಒಂದು ಒಳ್ಳೆ ನೀರಲ್ಲಿ ಒಂದ್ ಎರಡು ಮೂರು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಕಾಲ ಇದನ್ನ ಹೀಗೆ ನೆನೆಯೋದಕ್ಕೆ ಬಿಡೋಣ. ನೋಡಿ, ನಾ ಇದಕ್ಕೆ ಈ ಒಂದು ಪಾವ್, ಈ ಒಂದು ಕಪ್ಪಿನ ಅಳತೆಯಲ್ಲಿ ಒಂದೂವರೆ ಕಪ್ಪಿನಷ್ಟು ನಾನು ಬಾಸ್ಮತಿ ಅಕ್ಕಿನ ತಗೊಂಡಿದ್ದೀನಿ. ನೀವು ಬಾಸ್ಮತಿ ಅಕ್ಕಿನೇ ತಗೋಬೇಕಂತ ಏನಿಲ್ಲ, ಬೇಕಾದ್ರೆ ನೀವು ನಾರ್ಮಲ್ ಆಗಿ ಮನೇಲಿ ಯೂಸ್ ಮಾಡ್ತಕ್ಕಂಥ ಸೋನಾ ಮಸೂರಿ ಅಕ್ಕಿ, ಜೀರಾ ರೈಸ್ ಯಾವ್ದನ್ನ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಈ ರೀತಿ ಒಂದು pulao ಮಾಡ್ಬೇಕಂತ ಹೇಳಿದ್ರೆ ಬಾಸ್ಮತಿ ಅಕ್ಕಿ ಒಂದು ಬ್ಯೂಟಿಫುಲ್ ಟೇಸ್ಟ್ ಕೊಡುತ್ತೆ. ಅದರದ್ದೇ ಆದಂತ ಒಂದು ಡಿಸ್ಟಿಂಕ್ಟಿವ್ ಟೇಸ್ಟ್ ಇದೆ. ಈ ಒಂದು ಪಲಾವ್ಗೆ ಆ ಒಂದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬಾಸ್ಮತಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ, ಒಂದೂವರೆ ಪಾವ್. ನೋಡಿ, ಈಗ ನಾವು ಒಂದು ಮಸಾಲೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಒಂದು ಕಟ್ಟಿನಷ್ಟು palak ಸೊಪ್ಪಿದೆ. ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಪಾಲಕ್ನ ನಾನು ಈ ಒಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ತೇನೆ. ಇದ್ರೊಟ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದ್ ಸ್ವಲ್ಪ ಪುದೀನ. ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ಖಾರಕ್ಕೆ ತಗ್ಗಟ್ಟನಾಗೆ ಈ ಒಂದು ಮೆಣಸಿನಕಾಯಿನ ಸಹ ಹಾಕೊಳ್ಳಿ. ಈಗ ಇದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಪದಾರ್ಥಗಳನ್ನೆಲ್ಲ ನಾನು ಮಿಕ್ಸಿಲಿ ಹಾಕೊಂಡಿದ್ದೀನಿ. ಇದರಲ್ಲಿ ನಾನು ಏನ್ ಮಾಡ್ತಿದ್ದೀನಿ, ನೀರಿನ ಜೊತೆ ಸ್ವಲ್ಪ ಆಯಿಲ್, ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಸಹ ನಾನು ಹಾಕೊಂತ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಎಣ್ಣೆ ಹಾಕೋದ್ರಿಂದ ಒಂದು ಲಶ್ ಗ್ರೀನ್ ಕಲರ್ ಅದೇ ರೀತಿ ಇರುತ್ತೆ. ಇದು ಒಂಥರ ಚೀಟ್ ಅಥವಾ ಒಂದು ಟ್ರಿಕ್ ಅಂತಾನೆ ಹೇಳ್ಬಹುದು. ಈ ಒಂದು ಎಣ್ಣೆನ ಹಾಕಿದ ನಂತರ ಇದನ್ನ ಒಂದು ಫೈನ್ ಪೇಸ್ಟ್ ಆಗಿ ನೀವು ಮಾಡ್ಬೇಕಾಗುತ್ತೆ. ಹಾಗೆ ಒಂದ್ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನ ಒಂದು ಫೈನ್ ಪೇಸ್ಟ್ ಆಗಿ ಮಾಡ್ಕೊಂಡ್ ಬರೋಣ. ನೋಡಿ, ಈಗ ಈ ಒಂದು ಪೇಸ್ಟ್ ರೆಡಿ ಆಗಿದೆ. ನೋಡಿ, ಇಷ್ಟು ಸ್ಮೂತ್ ಆಗಿದ್ರೆ ಸಾಕಾಗತ್ತೆ. ಸೊ ಈಗ ಈ ಒಂದು ಪೇಸ್ಟ್ನ ಸಹ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಈಗ ಒಂದು ಪಾಟ್ನ ಇಲ್ಲಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಈಗ ಈ ಪಾಟ್ ಸಹ ಚೆನ್ನಾಗಿ ಬಿಸಿ ಆಗಿದೆ. ಸೊ ಇದ್ರಲ್ಲಿ ನಾನು ಏನ್ ಮಾಡ್ತೀನಿ, ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತೇನೆ, ಮತ್ತೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತೇನೆ. ನೋಡಿ, ಈಗ ಇದು ಚೆನ್ನಾಗಿ ಬಿಸಿ ಆಗಿದೆ. ಸೊ ಇದ್ರಲ್ಲಿ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಎರಡು ಚಿಟಿಕೆಯಷ್ಟು ಜಾಕಾಯಿ ತುರಿ, ಇದು ಒಂದೆರಡು ಎಸಳು ಜಾಪತ್ರೆ, ಮತ್ತೆ ಇದೆಲ್ಲ ಹೋಲ್ ಗರಂ ಮಸಾಲಗಳು. ಒಂದು ಐದಾರು ಲವಂಗ, ಕಲ್ಲು ಹೂವ, ಒಂದೆರಡು ಕಪ್ಪೆ ಏಲಕ್ಕಿ, ಒಂದ್ ಐದು ಗ್ರೀನ್ ಏಲಕ್ಕಿ, ಒಂದು ಸ್ಟಾರ್ ಹೂವ, ಹಾಗೆ ಒಂದ್ ಎರಡು ಇಂಚಷ್ಟು ಚಕ್ಕೆ, ಇವನ್ನೆಲ್ಲ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ. ಇದ್ರೊಟ್ಟಿಗೆ ಒಂದು ಪಲಾವ್ ಎಲೆನ ಸಹ ಹಾಕೊಳ್ತೇನೆ. ಈಗ ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡೋಣ. ಒಂದೊಳ್ಳೆ ಘಮ ಬರೋವರೆಗೂ ಇದನ್ನ ಹುರಿಬೇಕಾಗುತ್ತೆ. ನೋಡಿ, ಈಗ ಒಂದೊಳ್ಳೆ ಘಮ ಬರ್ತಾ ಇದೆ. ಇದರಲ್ಲಿ ಎರಡು ಸ್ಲೈಸ್ಡ್ ಆನಿಯನ್ಸ್ ಹಾಕೊಳ್ಳೋಣ, ಮೀಡಿಯಂ ಸೈಜಿಂದು. ಈ ಈರುಳ್ಳಿ ಜಲ್ದಿ ಕುಕ್ ಆಗ್ಬೇಕು ಅಂದ್ಬಿಟ್ಟು ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಳ್ತೇನೆ. ಸೊ ಈಗ ಈರುಳ್ಳಿ ಎಲ್ಲ ಒಂದು ಟ್ರಾನ್ಸ್ಲೂಸೆಂಟ್ ಆಗೋವರೆಗೂ ನಾವು ಇದನ್ನ ಹುರಿಬೇಕಾಗುತ್ತೆ. ಈಗ ಇದರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೋಲ್ ಕಾಜು ಕ್ಯಾಶ್ಯೂ ನಟ್ಸ್ ನ ಹಾಕೊಳ್ತೇನೆ. ಹಾಗೆ ಒಂದೂವರೆ ಟೀ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ನ ಹಾಕೊಳ್ತೇನೆ. ಸೊ ಈಗೆಲ್ಲ ಇದು ಚೆನ್ನಾಗಿ ಒಂದು ಹಸಿ ವಾಸನೆ ಹೋಗೋವರೆಗೂ ಇದನ್ನ ಚೆನ್ನಾಗಿ ನಾವು ಹುರಿಬೇಕಾಗತ್ತೆ. ನೋಡಿ, ಈಗ ಇದು ಹಸಿ ವಾಸನೆ ಎಲ್ಲ ಹೋಗಿದೆ, ಚೆನ್ನಾಗಿ ಹುರಿದಿದ್ದಾಗಿದೆ. ನಾವು ಆಗ್ಲೇ ಇದರಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಪಾಲಕ್ ಸೊಪ್ಪಿನ ಪೇಸ್ಟ್ ಏನಿದೆ ಇದನ್ನ ಹಾಕೊಳ್ಳೋಣ. ಸೊ ಈಗ ಇದನ್ನ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋವರೆಗೂ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ, ಈಗ ಇದನ್ನ ಚೆನ್ನಾಗಿ ಒಂದು ಐದು ನಿಮಿಷದ ಕಾಲ ಎಣ್ಣೆ ಮೇಲೆ ತೇಲೋವರೆಗೂ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಎಣ್ಣೆ ಎಲ್ಲ ಸೈಡ್ಸ್ ಅಲ್ಲೆಲ್ಲ ತೇಲ್ತಾ ಇದೆ. ಸೊ ಈಗ ಈ ಒಂದು ಮಸಾಲೆ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಸೊ ಈಗ ಏನ್ ಮಾಡ್ಬೇಕಾಗುತ್ತೆ, ಒಂದೊಂದೇ ಮಸಾಲೆ ಐಟಮ್ಸ್ ನಾವು ಇದ್ರಲ್ಲಿ ಹಾಕೋಬೇಕಾಗತ್ತೆ. ಇದರಲ್ಲಿ ಒಂದ್ ಎರಡು ಚಿಟಿಕೆಯಷ್ಟು ಕಸ್ತೂರಿ ಮೇಥಿ, ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಗರಂ ಮಸಾಲಾ ಪೌಡರು, ಅದರೊಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಒಂದು ನಿಂಬೆ ಹಣ್ಣಿನ ರಸ. ಇಷ್ಟನ್ನ ಹಾಕಿ ಎಲ್ಲ ಇನ್ನೊಂದ್ಸತಿ ಚೆನ್ನಾಗಿ ಇದನ್ನ ಒಂದಕ್ಕೊಂದು ಹೊಂದ್ಕೊಳ್ಳೋವರೆಗೂ ಇದನ್ನ ಸಾಟೆ ಮಾಡೋಣ. ಈಗ ಇದು ಚೆನ್ನಾಗಿ ಕುಕ್ ಆಗ್ಬೇಕು, ಎಣ್ಣೆ ಎಲ್ಲ ಮೇಲೆ ತೇಲ್ಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುಕ್ ಮಾಡೋಣ. ನೋಡಿ, ಈಗ ಎಣ್ಣೆ ಎಲ್ಲ ಮೇಲೆ ಕ್ಲೀನಾಗಿ ತೇಲ್ತಾ ಇದೆ, ಒಂದು ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಸೊ ಈಗ ಏನ್ ಮಾಡೋಣ, ಫ್ಲೇಮ್ ಅನ್ನ ಲೋ ಮಾಡ್ಕೊಂಡು ಹಾಗೆ ನೆನೆಸಿಟ್ಟಿರ್ತಕ್ಕಂಥ ಈ ಒಂದು ಬಾಸ್ಮತಿ ಅಕ್ಕಿಯನ್ನ ಸೊ ಇದನ್ನ ಹಾಕ್ಬಿಟ್ಟು ಇನ್ನೊಂದ್ಸತಿ ಇದನ್ನ ಅನ್ನನ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಇದನ್ನ ಮಿಕ್ಸ್ ಮಾಡೋಣ.
ನೋಡಿ, ಇದರಲ್ಲಿ ಇವಾಗ ನಾನು ಮೂರು ಲೋಟದಷ್ಟು ನೀರನ್ನ ಹಾಕೊಳ್ತೇನೆ. ಎರಡು, ಮೂರನೇ ಲೋಟ ಒಂದ್ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ, ಬೇಕಂದ್ರೆ ಮತ್ತೆ ಹಾಕೊಳ್ಳೋಣ ಅಂತ. ಆಗ್ಲೇ ಹೇಳಿದ್ದೆ ನಿಮ್ಗೆ, ನಾನು ಈ ಒಂದು ಕಪ್ಪಲ್ಲಿ ಒಂದೂವರೆ ಕಪ್ನಷ್ಟು ನಾನು ಅಕ್ಕಿ ತಗೊಂಡಿದ್ದೆ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಇವಾಗ ಮೂರು ಕಪ್ನಷ್ಟು ನೀರನ್ನ ಹಾಕ್ತಾ ಇದೀನಿ ಅಂತ ಹೇಳಿದ್ರೆ, ಅಂದ್ರೆ ಒನ್ is to two ರೇಷಿಯೋದಲ್ಲಿ ನಾನು ನೀರನ್ನ ಹಾಕ್ಬೇಕಾಗುತ್ತೆ. ಸೊ ನಾ ಏನ್ ಮಾಡ್ತಿದೀನಿ, ಆಲ್ರೆಡಿ ಇದ್ರಲ್ಲಿ ನಾನು ಒಂದು ಮಸಾಲೆ ಹಾಕಿದ್ದೀನಿ. ಆ ಮಸಾಲೆಯಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಎರಡೂವರೆ ಗ್ಲಾಸ್ ಅಷ್ಟು ಮಾತ್ರ ನೀರ್ ಹಾಕ್ತಾ ಇದ್ದೀನಿ. ಬೇಕಂತ ಹೇಳಿದ್ರೆ ನಾನು ಆ ನಂತರ ಹಾಕೊಳ್ಳೋದಕ್ಕೆ ಯೂಸ್ ಮಾಡಿ ಇದನ್ನ ಸಾಫ್ಟ್ ಹ್ಯಾಂಡ್ಸ್ ಅಲ್ಲಿ ಒಂದ್ಸತಿ ಹೀಗೆ ಮಿಕ್ಸ್ ಮಾಡ್ಬಿಟ್ಟು, ಈ ಟೈಮಲ್ಲಿ ನೀವು ಇದ್ರದ್ದು ಒಂದು ಸೀಸನಿಂಗ್ ನ ಚೆಕ್ ಮಾಡಿ, ಉಪ್ಪು ಖಾರ ಹುಳಿ ಕರೆಕ್ಟ್ ಆಗಿದೆಯಾ ಅನ್ಬಿಟ್ಟು. ಸೊ ನಿಮ್ಗೆ ಉಪ್ಪು ಅಥವಾ ಹುಳಿ ಏನಾದ್ರು ತಾಗೋ ಹಾಗಿದ್ರೆ ಈ ಒಂದು ಟೈಮ್ ಅಲ್ಲಿ ಹಾಕು. ಇವಾಗ ಇದೆಲ್ಲ ಆಗಿದೆ, ನಾನು ಲಿಡ್ ನ ಕ್ಲೋಸ್ ಮಾಡ್ಬಿಟ್ಟು ಈ ಅನ್ನ ಚೆನ್ನಾಗಿ ಬೇಯಬೇಕು ಅಂದ್ರೆ ಅರೌಂಡ್ ಒಂದ್ ಫಿಫ್ಟೀನ್ ಮಿನಿಟ್ಸ್ ಕಾಲ ಇದನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಲಿಡ್ ನ ಕ್ಲೋಸ್ ಮಾಡ್ಬಿಟ್ಟು ಒಂದು ಹದಿನೈದು ನಿಮಿಷದ ಕಾಲ ಇದು ಇದೇ ರೀತಿ ಅನ್ನ ಚೆನ್ನಾಗಿ ಬೇಯೋವರೆಗೂ ಇದನ್ನ ಕುದಿಸ್. ನೋಡಿ ಸ್ನೇಹಿತರೆ, ಈಗ ಒಂದು ಹದಿನೈದು ನಿಮಿಷ ಆಗಿದೆ. ನಾನು ಲಿಡ್ ನ ಓಪನ್ ಮಾಡ್ತಾ ಇದ್ದೀನಿ. ಆಹಾ, ಬ್ಯೂಟಿಫುಲ್ ಸ್ಮೆಲ್ ಬರ್ತಾ ಇದೆ ಮಾತ್ರ. ನೋಡಿ, ಅನ್ನ ಅಂತೂ ಎಷ್ಟು ಬಿಡಿ ಬಿಡಿಯಾಗಿ ಆಗಿದೆ ಅನ್ಬಿಟ್ಟು ಪರ್ಫೆಕ್ಟ್ ಆಗಿ ಆಗಿದೆ. ನೋಡಿ, ಏನ್ ಬ್ಯೂಟಿಫುಲ್ ಆಗಿ ಆಗಿದೆ ಇದು. ಈಗ ಈ palak pulao ಟೇಸ್ಟ್ ಮಾಡೋದಕ್ಕೆ ರೆಡಿ ಆಗಿದೆ. ನೋಡಿದ್ರಲ್ಲ, ಈ ಒಂದು palak pulao ಮಾಡ್ತಕ್ಕಂಥದ್ದು ಎಷ್ಟು ಸುಲಭ ಅಂದ್ಬಿಟ್ಟು ನೋಡ್ತಾ ಇದ್ದೀರಾ. ಜಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಒಳಗಡೆ ನಿಮ್ಗೆ ಒಂದು palak pulao ರೆಡಿ ಆಗ್ಬಿಡುತ್ತೆ. ನನಗಂತೂ ಮಾಡ್ತಾ ಮಾಡ್ತಾನೆ ನನ್ನ ಕಿಚನ್ ಪೂರ ಇದ್ರದ್ದೊಂದು ಸ್ಮೆಲ್ ಅಲ್ಲಿ ತುಂಬ್ಕೊಂಡ್ಬಿಡ್ತು. ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಇದನ್ನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ನ ಕ್ಲಿಕ್ ಮಾಡೋದ್ ಮರಿಬೇಡಿ. ಹಾಗೆ ಬೆಲ್ ಐಕನ್ ಟಚ್ ಮಾಡ್ಬಿಟ್ಟು ನೋಟಿಫಿಕೇಶನ್ಸ್ ನ ಆಲ್ ಮಾಡಿ, ಆಗ್ತಾನೆ ನಮ್ಮೆಲ್ಲ ಅಪ್ಡೇಟ್ಸ್ ನಿಮಗೆ ಮೊದಲನೇದಾಗಿ ಸಿಗ್ತಾ ಇರುತ್ತೆ. ಸೊ ಹಾಗಾದ್ರೆ ನಮ್ಮ ಮುಂದಿನ ವಾರ ಇನ್ನೊಂದು ಹೊಸ ಸಂಚಿಕೆಯಲ್ಲಿ ನಿಮ್ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ Deepak Kshatriya signing off and Jai Hind, Jai Karnataka. ನಮಸ್ಕಾರ.